ಒಂದ ಸಿಗಸಿದಿವ್ ಒಳಗ ಶಿವ ಚಡ್ಡಿನ ಹಾಕಿದ್ಲ ನಾಟ ಮುಚ್ಚಿಡ್ತು ಇಲ್ಲಿ ಬಿಚ್ಚಿಡಲಿ ಅದಕ್ಕ ಮದಗೊಂಡು ಮಾರ ಹೇಳಿರ್ಲ ಅದಕ್ಕೆ ಇರ್ಲಿ ಯಾವಾಗ ದನಗಳು ಹೊಡ್ಕೊಂಡು ಬರ್ಲತ್ತ ಮತ್ತೆ ಹೆಂಗ್ ಕುತಾರ್ಲಿ ಕಟ್ಟಿಗೆ ಈ ಕಡೆ ತಳಕ್ ಕೂತಾರ ಹಿಂಗ ದೈವಿದ್ ಅಲ್ಲಿ ನಾಲ್ಕು ಮಂದಿ ಹಿರಿಯರ ಕಟ್ಟಿ ಕುತ್ತಿರು ಅವರುಂದ್ರು ಏನಂತ ಇದು ನಿನ್ನರೇ ಹಾಡಕಿ ಮಾಡಿ ಬಂದೈತಿ ಸುನಾಳ ಮಕ್ತುಮ ಅಯ್ಯಿಂದ ಯಾಕೋ ಇದ್ರ ಸಾಚನ ಬೇರಿ ಆಗೈತಿ ಅಂತರು ಹೌದಾ ಕರಾಳಿ ಕರಾಳಿ ಯಾಲ್ರೆ ಮುಂಡಾ ಹ ಬಗಲಾಗರೆ ಹೋರಿ ಹೋರಿ ತೆಲಗರೆ சிவா ಏನಮ್ಮ ಅವರುಂದ್ರು ಏನಂತ ಏ ತಮಾ ಮಕ್ತುಮ ಹೌದೇ ಇದು ಹಿಂಗ್ಯಾಕೋ ಹಿಂಗ್ಯಾಕ ಅಂದಾಗ ಏನು ಹೇಳ್ತನ್ರಿ ಇದು ನಾನು ಹೋರಿನರಿ ಇದು ನಾನು ಹೋರಿ ನೋಡ್ರಿ ಅಂತ ನಾವು ಇದು ನಾನು ಹೋರಿನರಿ ಹೌದು ಹೌದು ಆತು ಮಾತು ಮುಂದಕ್ಕೆ ಬಂದ ಮುಂದಕ್ಕೆ ಬಂದ ಏನ್ಟುವ ಮತ್ತು ಮುಂದಕ್ಕೆ ಬಂದ ಮುಂದಕ್ಕೆ ಬಂದ ಮಾತನಾಕು ಬಂದಿ ಅಂದರು ಹೇಳ್ಟ ಏ ತನಾ ಹೌದ ಇದಿಂದ ಹಿಂಗೆ ಯಾಕೋ ನೀ ನಾವು ತಾರ ಹಿಂಗ್ಯಾಕ್ ಏನು ಹೇಳ್ತಾನ ಏ ಇದು ನಾನು ಹೋರಿನ ಈ ಬಗ್ಲನ ಹೋರಿ ಅಟ್ಟ ತೋರಿಸ್ತಾನೆ ಈ ಕಡಿಸುವ ಹೆಣ್ಮ ಆಗೈತಿ ಆಗೈತಲ್ಲ ಏ ಭಾಳ ದಿನಕ್ಕೆ ಬಿದ್ದದ ಗಂಟ ಗೊಳ್ಳ ಹೇಳಿ ಹೋಗೋಳ ಹೌದು ಏ ಏ ಆಧಾರ ಇಲ್ಲದ ಯಾವ ದೇವ್ರ ಅಂತ್ರ ನಿಂತಾನ ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನಾ ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದ ಓಡಿ ವಾದವ ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ ಮಾಡಿದ ನಾರದ ಮಾಡ್ತಾನೆ ಜಾರ ಕರ್ಮಕ ಗುರಿಯಾಗೋದು ಯೋ ಹೆಣ್ಣಿನ ಶ್ರಾಪದಿಂದ ನಾರದ ಹಳದೋ ಸಾಕಿ ಮಕ್ಕಳ ಆಗ ಹೆಣ್ಣಿನ ಶ್ರಾಪದಿಂದ ನಾರದ ಹಳದೋ

ಸೆಖಾಗಿ ಸೇರ್ ಕಾಂಗ ಬೇಡ ರೊಕ್ಕ ಅದ ಸೆಖಾಗಿ ಕಾಂಗ ಬೇಡ ರೊಕ್ಕ ಅದ ಸೆ ಗಾಗಿ ಸೆಖ್ ವದರ ಬ್ಯಾಟ್ ನೈ ಹಾಂಗ ಬಗಳ ಬ್ಯಾಡ ಏನ್ ಹೇಳ್ತಾರ ತಂಗಿ ರೊಕ್ಕ ದಾಸಕ್ಕಾಗಿ ಸಿಕ್ಕ ಒದರ್ಬೇಡ ರೊಕ್ಕ ಬರ್ತಾವತ್ತ ಬಾಯಿಗೆ ಬಂದದ ಬಡಾಯಿ ಅಂತ ಹೇಳ್ತಾರ ಕವಿಗಳು ತಂಗಿ ಇದು ಅಲದೆ ಮತ್ತೇನಾಯ್ತು ಮೊದಲ ಆದಿನಾರಾಯಣ ಅಲದೆಯಲ್ಲಿ ಆಧಾರ್ ಇತ್ತು ಆಧಾರ ಇಲ್ಲದ ಯಾವ ದೇವರ ಅಂತರ್ ನಿಂತೈತಿ ಶುರುವಾತಿಗೆ ಹೇಳಿನೇ ಖರೇ ಗಂಡ್ ಹಾಡವ್ರಾದ್ರ ನಾಳೆ ಹೊತ್ತ ಮುಣುಗು ತಕ ಕುಂಬಾರಿ ಊರಾಗ ಏನು ಮಾಡಬೇಕು ಅಪ್ಪ ದೊಡ್ಡಾಮಿ ಇದ್ದಂದ್ರೆ ಇದು ಭೂಮಿ ಅಂದ್ರೆ ಹೆಣ್ಣಿನ ಅವತಾರ ಐತಿ ಅದಿರ ಮೇಲೆ ನಿಂದ್ರಾಂಗಿಲ್ಲ ನೀವು ಮತ್ತೆ ಏ ಇಲ್ಲಿ ನಿಂದ್ರೋತಿ ನಿನ್ನ ಬಿಟ್ಟು 4 ಫೂಟ್ ಅಂತರಿತಾಡಿ ಮಾಡಿ ಅಂತ ಹೇಳೇನಿ ಮೂರು ಮಂದಿಗೆ ಮೂರು ಮಂದಿಗೆ ಆಧಾರ ಇರಲಾರದ ಯಾವುದಕ್ಕೂ ನಿಂದ್ರಲಕ ಬರಂಗಿಲ್ಲ ಬರೋದ ತಂಗಿ ಒಂದು ಉದಾಹರಣೆ ಹೇಳ್ಯಾರೋ ಏನಂತ ಈ ವಳ್ಳ ವಣಕದ ಹೇಳಿದಿ ಕರೆ ಲಿಂಗ ಐತಿ ಯಾವ ಆಕಾರ ಯಾಕ ಈಗ ಸದಾ ಲಿಂಗ ನೋಡ್ಲಾಕ್ ಸಿಗ್ತದ್ರಿ ನಮಗ ನಿಮಗ ಲಿಂಗ ಹೆಂಗ ಕೆಳಗ ಯವನಿ ಆಕಾರ ಜಲಾರಿ ಐತಿ ಐತಿ ಹಿಡ್ಕೊಲಾಕ ಕೆಳಗ ಯವನಿ ಆಕಾರ ಜಲಾರಿ ಐತಿ ಅನ ಇದು ಸುಣ್ಣಾಳ ಲಿಂಗ ಬಂದ ಮೇಲೆ ಗಜ ಊರಿ ಐತಿ ಊರಿ ಐತಿ ಮತ್ತೆ ಜಲಾರಿ ಇರ್ಲಿಕ್ಕ ಹೆಗಲಿ ಮೇಲೆ ಇಟ್ಕೊಂಡು ನಿನ್ನ ಲಿಂಗ ಮೂರು ಮಂದಿ ಇಟ್ಕೊಂಡು ತಿರ್ಗಾಡ್ರಿ ನಿಮ್ ಲಿಂಗ ತಗೊಂಡ್ ಲಿಂಗ ತಗೊಂಡ್ ಈ ಲಿಂಗ ತಿರುಗದೈತ್ ಐತಿ ಎಡಕೋಲಕ್ಕೆ ತೆಲಗೆ ಜಲರಿ ಆಧಾರ ಐತಿ ಮ್ಯಾಲೆ ಬಂದ ಊರೆದಿ ತಳ ಹೌದಿಲ್ಲ ಮಾದ ಇರ್ಲಿಕ್ಕೆ ಅಂದ್ರೆ ನಿನ್ನ ಪರಿಸ್ಥಿತಿ ಏನಾಗ್ತಿತ್ತು ಏ ಹೋಗ್ತಿತ್ತು ಊರಾಗಿ ನಾಯಿಗಳೆಲ್ಲ ನೆಕತ್ತಿ ಬಿಡ್ತಿದ್ದಿನಾ ಆ ಒಂದೊಂದು ಹಾ ಹೌದು ಹೌದು ಸೋಮ ಆಧಾರ ಕೊಟ್ಟನಿ ಇರ್ಲಕ್ಕೆ ಜಾಗ ಕೊಟ್ಟನಿ ನಾಯಿ ಕುನ್ನಿಗಕ್ಕೆ ಕೆಲಸ ಮಾಡಿ ಒಳ ಓಮಟ ಕೋಯಿ ಕೋಯಿ ಹಾ ಹೆಚ್ ಕೋಯಿ ಕೋಯಿ ಅಂದಿ ಹಾ ಇಂದ ಪಾತಿನ ಏ ಪಾತಿನಲ್ಲ ಅದಕ್ಕೆ ಏನು ಹೇಳ್ತಾರೋ ಏನೋ ಹೆಣ್ಣು ನಾಯಿ ಗಂಡು ನಾಯಿ ಅಂದ್ರ ಅವಂಗ ಹೆಂಗ ಮಾಡ್ಲತಿ ಅನ್ರೀ ಎಲ್ಲಾ ಐತಿ ಪರಮಾತ್ಮ ಅನ್ನ ನಾಲ್ಕು ಲಕ್ಷ ಜೀವರಾಶಿಗೆ ಪರಮಾತ್ಮ ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕಿದಪ್ಪ ಅಂದ್ರೆ ಎಲ್ಲಾ ಹಸದ ಕೂತಿದ್ದು ಪರಮಾತ್ಮ ಹಾಕ್ಯಾನ ಪರಮಾತ್ಮ ಹಸದ ಕುತ್ತಿದಾಗ ಇವಂಗ ಅನ್ನ ನೀಡಿದವ್ರು ಹಾ ನೀ ಎಲ್ಲಾರು ಹಸದಿದ್ರು ನೀ ಅನ್ನ ನೀಡೇದಿ ಮತ್ ನಿನಗ ಹಸು ಆದಾಗ ನಿನಗೂ ಅನ್ನ ಒಬ್ಬರು ನೀಡಿದವ್ರು ಇರ್ಬೇಕಲ್ಲ ನೀಡಿದವ್ರು ಅದಾರ ಮಾಲಕ್ರ ಯಾವ ನಿಮ್ ಅಪ್ಪ ನೀಡಿಲ್ಲ ಇಲ್ಲ ಮಾತ ಡೋಗತ್ತ ನಾಮ ತ್ಯಾಕ ಬಂದದಿ ಇಲ್ಲಿಗೆ ಹೊಡೆದು ಅದು ಹೆಂಗ ಯಾವ ಪರಮಾತ್ಮ ಒಂದಾನಂದ ಟೈಮ್ ದೊಳಗ ಬ್ರಹ್ಮ ಹತ್ಯ ದೋಷಿ ಆಗಿತ್ತು ಕೈಯಾಗ ಕಪಾಲಿ ತಗೊಂಡ ತಿರುಗುತ್ತಿದ್ದ ಇದು ಬ್ರಹ್ಮಾಂಡ ಪುರಾಣ ಪುರಾಣ ಹೇಳ್ಕೊತ ಅಭ್ಯಾಸ ನಿನಗೆ ಹೇಳತ್ತೀನಿ ಇದನ್ನ ಬ್ರಹ್ಮಾಂಡ ಪುರಾಣ ಹೇಳ್ತತಿ ಬ್ರಹ್ಮ ಹತ್ಯ ದೋಷ ಆದಾಗ ಕೈಯಾಗ ಕಪಾಲಿ ಹಿಡ್ಕೊಂಡ ತಿರುಗುತ್ತಿದ್ದ ನಿನ್ನ ಪರಮಾತ್ಮ ಎಲ್ಲಾ ಕಡೆ ತಿರುಗಿದ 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 ಮೂರು ಲೋಕದಾಗ ತಿರುಗಿದ್ರೆ ಪರಮಾತ್ಮನ ಹೊಟ್ಟಿ ತುಂಬಿಸುತ್ತಾಕತ್ತ ಗಂಡ ದೇವ್ರ ಕೈಯಾಗ್ಲಿಲ್ಲ ಮುಂದೆ ಸೂರ್ಯ ಇದ್ದ ಇಂದ್ರ ಇದ್ದ ಚಂದ್ರ ಇದ್ದ ವರುಣ ವರುಣಿದ್ದ ಇದ್ದ ಎಲ್ಲಾರು ಇದ್ರೆ ಎಲ್ಲಾರು ಇದ್ರ ಕಡೆ ತಿರುಗಾಡಿದ ತಿರುಗಾಡಿದ ಇವನು ಹೊಟ್ಟಿ ತುಂಬಲಿಲ್ಲ ತುಂಬಲಿಲ್ಲ ಪರಮಾತ್ಮ ತಿರುಗಾಡುತ್ತ ತಿರುಗಾಡುತ್ತ ನನ್ನ ತಾಯಿ ಅನ್ನಪೂರ್ಣ ಮನೆ ಅಂಗಳಾಗ ಬಂದ ನಿಕ್ಷೇಹಿ ಅಂದ ಬುಟ್ಟಿಯಾಗಿ ಹಿಟ್ಟು ತೊಗೊಂಡು ನೀಡ್ಲಕ್ ಬಂದ್ರ ಒಂದು ಮಾತಂದ ಏನಂತ ಎಲ್ಲಾ ಗಂಡದೇವರ ಕಡೆ ತಿರುಗಿ ಬಂದ ನನ್ನ ಹೊಟ್ಟೆ ಅವನ ಕೈಯಾಗ ಆಗಿಲ್ಲ ಯಾರ ಕೈಯಾಗ ಹೊಟ್ಟೆ ತುಂಬಸು ತಾಕತ್ತಾಗಿಲ್ಲವಾ ಬಂದನಿಪಾತಂದ್ರೆ ಅದಕ್ಕ ನನ್ನ ಹೊಟ್ಟೆ ತುಂಬಸು ತುಂಬ ತಕ್ಕ ಅನ್ನ ನೀಡಕಿದ್ರ ನೀಡ ಭಕ್ತಿ ಒಳಗ ಭಾವಕ್ಕೆ ಆಗಿ ಭಕ್ತಿ ಒಳಗ ಲೀನಾಗಿ ಹೌದು ಯಾವಾಗ ಒಂದ ತುತ್ತ ಅನ್ನ ನೀಡಿ ನೋಡು ಹೊಟ್ಟೆ ತುಂಬ ಉಂಡ ಜಟಾಡ್ಸಿ ನಿಂತದೇ ನಿನ್ನ ಪರಮಾತ್ಮ ಹೌದು ಹೌದು ಜಗತ್ತಿನೊಳಗ ನನ್ನಂತ ಸಾಧುಗಳಾಗ್ಲಿ ಸತ್ಪುರುಷರಾಗ್ಲಿ ಯೋಗಿಗಳಾಗ್ಲಿ ಮುನಿಗಳಾಗಲಿ ನಿನ್ನ ಆಂಗ್ಲ ತಕ್ಕ ಬಂದ್ರಂದ್ರ ಅನ್ನ ನಿನ್ನ ನೋಡುವ ಹೊಟ್ಟೆ ತುಂಬ ಅನ್ನ ಜಗತ್ತಿನೊಳಗ ಅನ್ನ ಪೂರ್ಣೇಶ್ವರಿಯಾಗಿ ಮೆರಿಯತ್ತ ಮಾತ ಕೊಟ್ಟ ಹೊರಗೆ ಬಂದಿ ಹೌದು ಹೌದು ಹುಲಿ ಮತ್ ಎಕ್ಕ ನಿಮ್ಮ ಗಂಡ ದೇವರೇ ಕಬ್ಬಾ ಕಡಲಕ್ಕೆ ಹೋಗಿದ್ದು ನೀ ಎಲ್ಲಾ ಕುಡಿ ಇಲ್ಲ ತೊಗರಿ ಹೋಗಿ ಅವ್ರ ಕಡೆ ಯಾಕ ಹೊಟ್ಟೆ ತುಂಬಸತಾ ಇಲ್ಲ ಪರಮಾತ್ಮಗೆ ನನಗ ಒಂದ ಮಾತು ಹೇಳುತ್ತಿನ ದಿವಸ ಮುತ್ಯಾನ ಆಗ ಕೈ ಅಂತ ಹೇಳ್ತ ನಿನಗ ಹೇಳಿ ಕೇಳಿ ಎಲ್ಲರೂ ಹೇಳಾರ್ದ ಹಾಡ್ಕೆ ಮಾಡ್ತಿರ್ಬೇಕು ಮಾಡ್ತಿರ್ಬೇಕಲ್ಲ ಇವತ್ತು ನನ್ನ ಹೇಳಿ ಕೇಳಿ ನಿನ್ನ ಹೇಳಿ ಬೆಳಸ್ತೀವಿ ಇವತ್ತು ಅಪ್ಪನ ಮಾತ್ರ ಕುಂಬಾರಿ ಊರಾಗ ಹೊಟ್ಟೆ ಬೆಳಿ ಕೂಡ ಹಂಗಿಲ್ಲ ಹಂಗ ಯಾವ ಲೆಕ್ಕಲಿ ಬೆಳಸ್ತಿ ಬೆಳಸ ಬೇಕಾದಂಗೆ ಯಾವ ಬಾಗಲೆ ಬಂದು ಬೆಳಸ್ತಿ ಬೆಳಸ ಅದ್ ಹೆಂಗಾಗೈತಿ ಗೊತ್ತೇನ್ರಿ ಇವನಂತ ಒಂದ್ ಅಗದ ಮಾಡಿದ್ರಿ ಏನ್ ಮಾಡಿದ ಒಂದ್ ಹತ್ತು ದನ ಸಾಕಿದ್ರಿ ಮನೆಯಾಗ ಹತ್ತು ದನ ಸಾಕಿದ್ರಲ್ಲ ಹತ್ತು ದನ ಸಾಕಿದ ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡಿವಿಯಾಗ ಹೋಗ್ತಿದ್ದ ಹೌದಿಲ್ಲ ದನಗಳು ಬಿಟ್ಟುಕೊಂಡು ಅಡಿವಿಯಾಗ ಹೋಗ್ತಿದ್ದ ಒಂದ್ ದಿವಸ ಒಂದ್ ಅಗದಾಗಿತ್ತು ಏನಾಗಿತ್ರಿ ದನಗಳು ಬಿಟ್ಟುಕೊಂಡು ಹೋಗಲಾಕ ತಡ ಆಗಿತ್ತು ಮನೆಯಾಗಿ ಹೆಣ್ತಿ ನನ್ನಂತ ಬಾಳ ಬೇರೆ ಇಕ್ಕಿದ್ಳು ಏನು ಮಾಡಿದ್ರೆ ಹೆಣ್ಣು ಮಗಳು ಆಕೆ ಅಂದ್ರೆ ಏ ದೌಳವನ ಹೊತ್ತನೇ ಎತ್ತಿ ಮ್ಯಾಗ ಬಂದೈತಿ ಬಿಸಲ್ ಬಂದ ಮುಕ್ಕಳಿ ಮೇಲೆ ಬಿದ್ದೈತಿ ಸಗಣಿ ಒಣಗೈತಿ ಎಳತಿ ಇಲ್ಲ ಅಂದಳಕಿ ಅಂದಾಗಿ ಒಂದ ಬರ ಬರ ಮಾರಿ ಮ್ಯಾಗಿನ ಕೌಂದಿ ತಗದ ನೋಡಿದ ಹೊತ್ತ ಎತ್ತಿ ಮ್ಯಾಗ ಬಂದಿತ್ತು ಹೊತ್ತನೇ ಎತ್ತಿ ಮ್ಯಾಗ ಬಂದಿತ್ತು ಏನು ಮಾಡಿದ ಆಯ್ತು ಬರಬಾರ್ದ ಜಳಕ ಮಾಡಿದ ಮ್ಯಾಲ ಮುಂಡ ಹಾಕೊಂಡ ತೆಳಗ್ರ ಸುತ್ತಕೊಂಡ ದನಗಳು ಬಿಟ್ಟುಕೊಂಡು ಅಡವಿಯಾಗ ಹೋದ ದನಗಳು ಬಿಟ್ಟುಕೊಂಡು ಅಡವಿಯಾಗ್ ಹೋದ ಹಾದ ತಕ್ಷಣ ದನಗಳ ಒಳಗ ಆಕಳ ಒಂದು ತುಂಬಿ ಏಲಕ್ಕಾಗಿತ್ತು ಆಕಳ ಹಾಂಗ ಬಾರ ಧ್ವನಿ ಆಗಿತ್ತು ಆಕಳ ಐತ್ರಿ ಅಡವ್ಯಾಗ ಏನೈತಿವರಿಕರ ಐತೆ ನಮ್ಮ ಸುನಾಳ ಹಾ ಹೌಸಾ ಐವತ್ತು ಸಾವಿರಕ್ಕೆ ಮಾಲಕ ಆದ್ನಿ ಸೋಲಾಪುರ್ ಪೇಟೆಯಾಗ ಮಾರ್ಕೊಂಡು ಬರ್ಲಾಕ್ ಬರ್ತೈತಿ ನನ್ನ ಮನೆಯಾಗ ಹೋರಿ ಮತ್ತೆ ದನಗಳು ಹೊಡ್ಕೊಂಡು ಬರ್ಬೇಕಲ್ರಿ ಮೊದ್ಲ ನಟ್ಟು ನಡು ಊರಾಗ ಮನಿ ಇತ್ತು ಐತಿ ನಾಕ್ ಗಂಟೆ ಆಗಿತ್ತು ದನಗಳು ಹೊಡ್ಕೊಂಡು ಬರ್ಲಾಕತ್ತ ಹೋರಿಕರ ನಡಿಲಾಕ ಬಿಟ್ಟ ನಡೀಲಾಕ ಬರ್ಲಿಲ್ಲ ಬರ್ಲಿಲ್ಲ ಜರಾ ಹೋಗುದು ಮತ್ತೆ ಮಡಸ್ಕೊಂಡು ಬೀಳುದು ಮತ್ತೆ ಜರ ಹೋಗುದು ಮತ್ ಮಡ್ಸ್ಕೊಂಡು ಬೀಳುದು ಏನೈತ್ರಿ ಇವ್ ಮಕ್ತು ಅಕ್ಕ ವಿಚಾರ ಇದು ಹಿಂಗ ಹೇಳುದು ಬೀಳುದು ಇದ್ರ ಸಂಘಟ ಆದ್ರ ಯಾವಾಗ ನಾ ಹೋಗಿ ಮುಟುತ್ತೆ ನಿನ್ನ ಹೌದು ಬೇಡ ಇದನ್ನ ಎತ್ಕೊಂಡು ಎತ್ಕೊಂಡು ಹೋಗ್ಬೇಕಂತ ಹೇಳಿ ನಿರ್ಧಾರ ಮಾಡಿದ ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ್ ಹಿಡ್ಕೊಂಡು ಹೋರಿಕರ ತಗೊಂಡ ಬಗಲಾಗಿ ಹಿಡ್ಕೊಂಡು ಸುಮ್ ಕುಂಡಿ ಹಿಡದಾಡ್ಲಕ್ಕೂ ಹೋರಿಕರ ವದ್ಯಾಡ್ಲಕ್ಕ ವಾದ್ಯಾಡಿ ವಾದ್ಯಾಡಿ ವದ್ದಾಡಿ ವಾದ್ಯ ಹೋರಿಕರ ವಾದ್ಯಾಡು ಬಡತಕ್ಕ ಏನು ಐತಿವ್ವ ನಮ್ಮ ಸುಣ್ಣಾಳ ಮಕ್ತವ್ನ ದೋತ್ರ ಕಳದ ಅಡಿವ್ಯಾಗ ಬಿದ್ದಿ ಇವ್ಗೆ ಖಬರ ಇದ್ದಿದಿಲ್ಲ ಹ್ಞೂ ನೋಡ್ರಿವ್ವ ಅಲ್ಲೇ ಜಾಂದಿ ಆಗಿತ್ತು ಅದು ಹೋರಿ ಇದನ್ನು ದೋತ್ರ ದೋತ್ರ ಕಳದಿತ್ತು ಖರೆ ಹಾಂ ಆ ದೋತ್ರ ಕಳದ್ರೆ ಕಳಿ ವಾದ್ಯಕ್ಕ ಏನಾದ್ರಿ ಈ ದನಗಳು ಬಿಡು ದನಿಗ್ಯಾಗ ದಣಿಯ ಏನಾಗಿತ್ತು ಇವು ದೋತ್ರ ಬಂದ ಹುಟ್ಟಿದ ಒಳಗೆ ಸೊಣ್ಣ ಹಾಕೋದ್ ಇವು ಮರ್ತಿದ್ದು ಆಹಾ ಖರೆ ಏನಲ್ಲ ಹೌದು ರೀ ಮರ ದೋತ್ರ ಬಂದ ಸಿಗಿಸಿದ್ವಿ ಒಳಗೆ ಶಿವಯಮ್ ಆಗಿತ್ತು ಚಡ್ಡಿನ ಹಾಕಿದ್ದಿಲ್ಲ

ಯಾವಾಗ ಧನಗಳ ಹೊಡಕೊಂಡು ಬರಲತ್ತಾ ಮತಿ ಹೆಂಗ್ ಕುತ್ತರ್ಲಿ ಕಟ್ಟಿಗೆ ಕಡೆ ತೆಳ ಕುತ್ತರ್ ಹಿಂಗ ಹಿಂಗ ದೈವ ಗುದ್ದಿದ್ರು ಅಲ್ಲಿ ನಾಲ್ಕು ಮಂದಿ ಹಿರಿಯಾರ ಕಟ್ಟಿ ಕುತ್ತ್ವಿರೋ ಅವ್ರಂದ್ರು ಏನಂತ ಇದು ನಿನ್ನರೇ ಹಾಡಕಿ ಮಾಡಿ ಬಂದೈತಿ ಸುನಾಳ ಮತ್ತುಮ ಅಯ್ಯಿಂದ ಯಾಕೋ ಇದ್ರ ಸಾಚನ ಬೇರಿ ಆಗಿತ್ಲೆ ಅಂದ್ರು ಅವರು ಹೌದು ಅಕರಾಳಿ ಬಕರಾಳಿ ಯಾಲ್ರೆ ಮುಂಡಾ ಹ ಬಗಲಾಗ್ರೆ ಹೋರಿ ಹೋರಿ ತೆಳಗರೆ சிவா ಏನಮ್ಮ ಅವರಂದ್ರು ಏನಂತ ಏ ತಮಾ ಮತ್ತುಮ ಹೌದೇ ಇದು ಹಿಂಗ್ಯಾಕೋ ಹಿಂಗ್ಯಾಕ ಅಂದಾಗ ಏನು ಹೇಳ್ತನ್ರಿ ಇದು ನಾನು ಹೋರಿನರಿ ಇದು ನಾನು ಹೋರಿ ನೋಡ್ರಿ ಅಂತ ನಾವು ಇದು ನಾನು ಹೋರಿನ ರೀ ಯಾವ್ದ ಆತು ಮಾತು ಮುಂದಕ್ಕೆ ಬಂದ ಮುಂದಕ್ಕೆ ಬಂದ ಏನಾಯ್ತು ಮತ್ತು ಮುಂದಕ್ಕೆ ಬಂದ ಮುಂದಕ್ಕೆ ಬಂದ ಮಾತು ನಾಲ್ಕು ಬಂದಿ ಅಂದ್ರೆ ಏನು ಏ ತಮ್ಮ ಹೌದು ಇದಿಂದ ಹಿಂಗೆ ಯಾಕೋ ನೀನು ಅವತಾರ ಏನು ಹೇಳ್ತೇನೋ ಏ ಇದು ನಾನು ಹೋರಿನ ಈ ಬಗಲನ ಹೋರಿ ಅಟೋ ತೋರಿಸ್ತಾನೆ ಈ ಕಡೆ ಶಿವ ಏನು ಆಗೈತಿ ಆಗೈತೆ ಆಯ್ತು ಮನಿಗೆ ಬಂದ ಹೆಣ್ತಿದ್ ಒಂದ್ ಪದ್ಧತಿ ಇತ್ತು ಅಡವಿಯಾಗಿ ಬಂದ್ರ ಒಂದ್ ಚರಿಗೆ ನೀರ್ ತುಂಬಿಕೊಡೋ ಪದ್ಧತಿ ಇತ್ತು ಹೌದೌದು ಗಾಂಡ್ ಅಡವಿಯಾಗಿದ್ದ ಬಾಂದ ಬೆಳಕ ಒಂದ್ ಚೆರಿ ನೀರ್ ತುಂಬಕೊಂಡ್ ಬಂದಳ್ರೇನೈತ್ರಿ ಮುಂದ ನೀರ್ ತುಂಬಿಕೊಂಡ್ ಬಂದಳು ಯಾಕೋ ಇದ್ರೆ ಹೌದು ಅಲೋ ಯಾಕೆ ಇಂದ್ ಯಾಕೋ ಜರ ಪಾಠ ಚೇಂಜ್ ಆಗೈತಿ ದಿವ್ಸ ಕಾಮಗಿರ್ತಿತ್ತು ಹೌದು ಐತಿ ಮುಂಡಾಯ್ತಿ ಬಗಲಾಗ್ರೆ ಹೊರಕರ ಐತಿ ತೆಳಗ್ರೆ ಜಾಂದಿ ಜಾಂದಿ ಆಗೈತಿ

ಈ ಕಡೆ ನೋಡು ಅದನ್ನು ನೋಡಿದಿಲ್ಲ ಅದು ನಿನಗೆ ಏನ್ರ ಬೇಕಾಗಿತ್ತು ರೀ ಹೇಳಿ ತೋರಿಸ್ತಾನ ಏನಂದಳಕೆ ಏರತ್ ಅಗಲ ಅಂದ ಬಿಡು ನನ್ನ ಆಟ ಕುಡ್ದತ್ತ ನಾನು ಆಟ ಕುಡ್ದಿತ್ತು ಇದನ್ನ ನೋಡು ತ್ಯಾಳ್ಕಿಂತ ಶಿವ ಏನೋ ಆಗ್ಯತೆ ಸಾಂಬಾರು ಆಗೈತಿ ಬೇಕ ಅವಾಗ ಏನೈತಿ ತಂಗಿ ಏ ಪಾಟ್ನ್ಯಾಗ ಒಂದು ಪಡ್ಕಿತ್ತ ಈಗ ಯಾರು ನೋಡಿದ ಸುತ್ತ ಗೊತ್ತಾನ ಅಂದಿವ ಊರೆಲ್ಲ ಡಂಗ್ರಾ ಬಿಡದು ಬಂದಾನ ಊರೆಲ್ಲ ಹರ ಹರ ಡಬ್ ಆಗೈತೆ ಇಲ್ಲಿ ಮುಚ್ಕೊಳ್ಳಾವ ಇವ ಮಾತ ನಾವು ಪಡ್ಕ್ಯಾಗನ ಆಗನ ಹೌದ್ಲ ಹಂಗೆ ಅವ ನೀ ಮಾತಾಡು